ವಿನಾಯಕ ಅನ್ನೋ ಪದ ಹೇಗೆ ಹುಟ್ಟಿತು ಗೊತ್ತಾ? ಒಮ್ಮೆ ಪರಮಾತ್ಮನಲ್ಲಿ ತಾಯಿ ಪಾರ್ವತಿ ಮಕ್ಕಳಿಗೋಸ್ಕರ ಕೇಳ್ಕೊತಾಳೆ. ಆದ್ರೆ ಆ ನಮ್ಮ ಪರಮೇಶ ನನ್ಗೆ ಈಗಲೇ ಮಕ್ಕಳು ಬೇಡ ಅಂತ ನಿರಾಕರಿಸ್ತಾನೆ. ಆದ್ರೆ ಹಠ ಬಿಡದ ಪಾರ್ವತಿ ತಾನೇ ಸ್ವಯಂ ಶಕ್ತಿ ಆದ್ದರಿಂದ ಪರಮಾತ್ಮನ ಸಹಾಯವಿಲ್ಲದೆ ತಾನೇ ಒಂದು ಮಗುವಿಗೆ ಜನ್ಮ ನೀಡ್ತಾಳೆ. ಹೀಗೆ ನಾಯಕನಿಲ್ಲದೆ ಹುಟ್ಟಿರ್ತಕ್ಕಂತಹ ಬಾಲಕನೇ ವಿನಾಯಕನಾಗ್ತಾನೆ. ಇಲ್ಲಿ ವಿನಾ ಎಂಬ ಪದದ ಅರ್ಥ ಬಂದ್ಬಿಟ್ಟು ಇಲ್ಲದೆ ಅರ್ಥ.
ಶಿವ ನಿಲ್ಲದೆ, ನಾಯಕ ನಿಲ್ಲದೆ ಹುಟ್ಟಿರುವಂತ ಮಗು ಇದು. ಅದಕ್ಕೆ ವಿನಾಯಕ ಅಂತ ಹೆಸರಿಡ್ತಾರೆ. ಹೀಗೆ ವಿನಾಯಕನ ಜನ್ಮವಾಗುತ್ತೆ. ಇದರ ಕಥೆಯ ಒಂದು ಇಂಟರ್ಪ್ರಿಟೇಷನ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು, ಪಾರ್ವತಿ ಅಂದ್ರೆ ಪರ್ವತನ ಮಗಳು, ಮೂಲತಃ ಮಣ್ಣಿನಿಂದ ಆಗಿರ್ತಕ್ಕಂಥವಳು, ಬೆಟ್ಟ ಗುಡ್ಡಗಳಿಂದ ಆಗಿರ್ತಕ್ಕಂಥವಳು, ಪ್ರಕೃತಿಯಿಂದ ಆಗಿರ್ತಕ್ಕಂಥವಳು. ಪ್ರಕೃತಿಗೆ ದೇವರ ಒಂದು ಅನುಗ್ರಹ ಬೇಕಿಲ್ಲ, ತನ್ನಷ್ಟಕ್ಕೆ ತಾನೇ ಹುಟ್ಟಿಸಿಕೊಳ್ಳಬಹುದು ಅನ್ನೋದು ಈ ಒಂದು ಕಥೆಯ ಮೂಲತಃ ಅಂತ ನಾವು ಹೇಳ್ಬೋದು ಇಲ್ಲಿ. ಇದೇ ರೀತಿ ವಿನಾಯಕ ಚತುರ್ಥಿಯಿಂದ ಅನಂತ ಚತುರ್ದಶಿಯವರೆಗೂ 10 ದಿನ 10 ಕಥೆಗಳನ್ನ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಸೊ ಆ ಕಥೆಗಳಿಗಾಗಿ ನನ್ನ ಫಾಲೋ ಮಾಡೋದನ್ನ ಮರೆಯಬೇಡಿ. ನಮಸ್ಕಾರಗಳು.
ಶ್ರೀ ಗಣೇಶಾಯ ಧೀಮಹಿ.